ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಈ ತಾಲೂಕಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ತಾಲೂಕು, ಗೌರಿಬಿದನೂರು ತಾಲೂಕು, ಬಾಗೇಪಲ್ಲಿ ತಾಲೂಕು ಮತ್ತು ಅಕ್ಕಪಕ್ಕ ಏರಿಯಾದಿಂದ ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಜಾಬ್ ಮೇಳ ಜೊತೆಗೆ ಲೋನ್ ಮೇಳನೂ ಸಹ ಫಸ್ಟ್ ಟೈಮ್ ಆಗಿದೆ. ಲೋನ್ ಮೇಳನೂ ನಿಜವಾಗ್ಲೂ ಭಾರಿ ಅಗತ್ಯ ಇದೆ ಅಂತ ಹೇಳಿದರೆ, ಈಗ ಮಕ್ಕಳು ಹೈಯರ್ ಸ್ಟಡೀಸ್ಗೆ ಹೋಗಬೇಕಾದ್ರೆ ಅದಕ್ಕೆ ಲೋನ್ ಪಡೆಯೋದಕ್ಕೆ ಒಂದು ಅವಕಾಶ ಸಿಗ್ತದೆ, ಅದು ಆಗಿರ್ಬೋದು. ಇಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ಗಾಗೂ ಸಹ 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಆ ರೀತಿ ಲೋನ್ ಪಡ್ಕೊಂಡು ಏನಾದರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋದಕ್ಕೂ ಅವಕಾಶಗಳು ಆಗ್ತವೆ. ಅದೇ ರೀತಿ ಕಂಪನೀಸು ಸುಮಾರು 130 ಕಂಪನೀಸ್ಗಳು ಇವತ್ತಿಂದ ಬಂದು ಭಾಗವಹಿಸಿರೋದು ನೋಡಿದಾಗ ಆಪರ್ಚುನಿಟೀಸ್, ಸಾಕಷ್ಟು ಆಪರ್ಚುನಿಟೀಸ್, ಅವಕಾಶಗಳು ಇದ್ದಾವೆ. ನಮ್ಮ ಯುವಜನ ಮಿತ್ರರು ಯಾರು ಪದವೀಧರರಿದ್ದಾರೆ, ಯಾರು ಟೆಕ್ನಿಕಲ್ ಸ್ಟಡೀಸ್ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ತರಬೇತಿ ಪಡ್ಕೊಂಡಿದ್ದಾರೆ, ಅವ್ರು ಬಂದು ಇಲ್ಲಿ ಅವಕಾಶಗಳು ಮಾಡ್ಕೊಳ್ಬೇಕು ಅಂತೇಳಿ ಎಲ್ಲರಿಗೂ ಅಪೀಲ್ ಮಾಡೋದಕ್ಕೆ ಒಂದು ಅವಕಾಶ ಇದೆ.